ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ದುಂಡು ಮೇಜಿನ ಸಭೆಗಳ ಬಗ್ಗೆ ನೋಡ್ತಾ ಹೋಗೋಣ. 1930, 31, 32ರಲ್ಲಿ ನಡೆದಂಥ ದುಂಡು ಮೇಜಿನ ಸಭೆಗಳ ಬಗ್ಗೆ ನೋಡ್ತಾ ಹೋಗೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಸೈಮನ್ ಆಯೋಗದ ವರದಿಯಿಂದ ಮತ್ತು ಕಾನೂನು ಭಂಗ ಚಳವಳಿಯಿಂದ ಭಾರತದಲ್ಲಿ ವಾತಾವರಣ ಹದಗೆಟ್ಟಿತ್ತು. ಬ್ರಿಟಿಷರಿಗೆ ಒಂದು ಮನವರಿಕೆ ಆಗಿತ್ತು. ಅದೇನೆಂದರೆ ಕೇವಲ ಸೈನ್ಯದಿಂದ ಮತ್ತು ಬಂದೂಕಿನಿಂದ ಭಾರತೀಯರು ಹೆದರುವುದಿಲ್ಲ ಎನ್ನುವುದು ಬ್ರಿಟಿಷರಿಗೆ ಮನವರಿಕೆಯಾಗಿತ್ತು. 1929ರಲ್ಲಿ ಲೇಬರ್ ಪಕ್ಷ ಅಧಿಕಾರಕ್ಕೆ ಬಂದು ಈ ಪಕ್ಷ ಸೈಮನ್ ಆಯೋಗದ ವರದಿಯಿಂದ ಭಾರತೀಯರಲ್ಲಿ ಆಗಿದ್ದ ಅಸಮಾಧಾನವನ್ನು ಗಮನಿಸಿತು. ಇದನ್ನು ಅರಿತ ಬ್ರಿಟಿಷರು ಏನು ಮಾಡ್ತಾರಪ್ಪ ಅಂದ್ರೆ, ಸಂವಿಧಾನಬದ್ಧವಾಗಿ ರಾಷ್ಟ್ರೀಯವಾದಿಗಳನ್ನು ತೃಪ್ತಿಪಡಿಸಲು ನಡೆಸಿದ ಪ್ರಯತ್ನವೇ ದುಂಡು ಮೇಜಿನ ಸಭೆ. ಲಾರ್ಡ್ ಇರ್ವಿನ್ ಲಂಡನ್ನಿನಲ್ಲಿ ದುಂಡು ಮೇಜಿನ ಸಭೆಗಳನ್ನು ನಡೆಸುವುದಾಗಿ ಘೋಷಣೆಯನ್ನು ಮಾಡ್ತಾನೆ. ಭಾರತದ ರಾಜಕೀಯ ಸಮಸ್ಯೆಗೆ ಪರಿಹಾರವನ್ನು ಹುಡುಕುವುದಕ್ಕಾಗಿ ಭಾರತದ ಸರ್ವ ಪಕ್ಷದ ಮುಖಂಡರನ್ನು ಲಂಡನ್ನಿಗೆ ಬರುವಂತೆ ಆಹ್ವಾನವನ್ನು ನೀಡ್ತಾನೆ. ಮೊದಲನೇ ದುಂಡು ಮೇಜಿನ ಸಭೆ ಯಾವಾಗ ನಡೆಯಿತು ಅಂದರೆ 1930ರಿಂದ ನವೆಂಬರ್ 12 1930ರಿಂದ 31 ಜನವರಿ 2019ರವರೆಗೆ ನಡೆಯಿತು. ಇಂಗ್ಲೆಂಡಿನ ಜೇಮ್ಸ್ ಅರಮನೆಯಲ್ಲಿ ಮೊದಲ ದುಂಡು ಮೇಜಿನ ಸಭೆ ನಡೆಯಿತು. ಮೊದಲ ದುಂಡು ಮೇಜಿನ ಸಭೆಯಲ್ಲಿ ಕಾಂಗ್ರೆಸ್ ಭಾಗವಹಿಸಿರಲಿಲ್ಲ. 1930 ನವೆಂಬರ್ 12ರಿಂದ 1931 ಜನವರಿ 19ರವರೆಗೆ ನಡೆಯಿತು. ಇದರಲ್ಲಿ ಒಟ್ಟು 89 ಪ್ರತಿನಿಧಿಗಳು ಭಾಗವಹಿಸಿದ್ದರು. ಬ್ರಿಟಿಷ್ ಇಂಡಿಯಾದಿಂದ 57 ಪ್ರತಿನಿಧಿಗಳು ಭಾಗವಹಿಸಿದ್ದರು. ಹಿಂದುಳಿದ ವರ್ಗದಿಂದ ಡಾಕ್ಟರ್ BR Ambedkar ಅವರು, ಮುಸ್ಲಿಂ ಲೀಗ್ನಿಂದ ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ಆಗಾ ಖಾನ್ ಮತ್ತು ಶಫಿ ಅವರು, ಹಿಂದೂ ಮಹಾಸಭಾದಿಂದ ಜೈಕರ್ ಅವರು ಭಾಗವಹಿಸಿದ್ದರು. ಮೈಸೂರು ಪ್ರಾಂತದಿಂದ ಮಿರ್ಜಾ ಇಸ್ಮಾಯಿಲ್ ಅವರು ಭಾಗವಹಿಸಿದರು. ಹೈದರಾಬಾದ್ ಪ್ರಾಂತದಿಂದ ಹೈದರ್ ಅಕ್ಬರ್ ಅವರು ಭಾಗವಹಿಸಿದರು. Indian Liberal Federation Tej Bahadur Sapru ಮತ್ತು ಶ್ರೀನಿವಾಸ ಶಾಸ್ತ್ರಿ, CY ಚಿಂತಾಮಣಿಯವರು ಭಾಗವಹಿಸಿದ್ದರು ಈ ಮೊದಲನೇ ದುಂಡು ಮೇಜಿನ ಸಭೆಯಲ್ಲಿ. ಈ ಸಭೆಯಲ್ಲಿ ಚರ್ಚೆ ಮಾಡಿದಂಥ ವಿಷಯಗಳು ಯಾವಪ್ಪ ಅಂದರೆ, ತೇಜ್ ಬಹದ್ದೂರ್ ಸರ್ಪು ಅವರು ಫೆಡರಲ್ ಸರ್ಕಾರವನ್ನು ಬೆಂಬಲ ಮಾಡ್ತಾರೆ. ಫೆಡರಲ್ ಸರ್ಕಾರಕ್ಕೆ ಬೆಂಬಲವನ್ನು ಘೋಷಿಸ್ತಾರೆ. ಒಕ್ಕೂಟ ಸರ್ಕಾರ ಸ್ಥಾಪಿಸಿದರೆ ತಮ್ಮ ತಮ್ಮ ಹಿತಕ್ಕೆ ಧಕ್ಕೆ ಆಗುವುದನ್ನು ತಿಳಿದು ದೇಶೀಯ ರಾಜ್ಯರು ಏನು ಮಾಡ್ತಾರೆ ಅಂದರೆ ಒಕ್ಕೂಟ ಸರ್ಕಾರ ಬೇಡ ಅಂತ ವಾದ ಮಾಡ್ತಾರೆ. ಜಿನ್ನಾ ಅವರು ಪ್ರತ್ಯೇಕ ಮತೀಯ ಪ್ರಾತಿನಿಧ್ಯ ಪರವಾಗಿ ವಾದವನ್ನು ಮಂಡನೆ ಮಾಡ್ತಾರೆ ಮತ್ತು ಅಂಬೇಡ್ಕರ್ ಅವರು ಹರಿಜನರಿಗೆ ಪ್ರತ್ಯೇಕ ಮತಕ್ಷೇತ್ರ ಕೊಡುವಂತೆ ಕೇಳ್ತಾರೆ. ಆದರೆ ಇದು ಯಾವುದೇ ತೀರ್ಮಾನಗಳು ಜಾರಿಗೆ ಬರುವುದಿಲ್ಲ ಮತ್ತು ಕನ್ಸಿಡರ್ ಮಾಡುವುದಿಲ್ಲ.
ಗಾಂಧಿ ಇರ್ವಿನ್ ಒಪ್ಪಂದ 1931ರಲ್ಲಿ ಆಗತ್ತೆ. ಎರಡನೇ ದುಂಡು ಮೇಜಿನ ಸಭೆಗೆ ಹಾಜರಾಗಲು ಗಾಂಧೀಜಿಯವರನ್ನು ವೈಸ್ರಾಯ್ ಇರ್ವಿನ್ ಅವರು ಹೇಳ್ತಾರೆ ಮತ್ತು ಮಾತುಕತೆಗೆ ಆಹ್ವಾನವನ್ನು ನೀಡುತ್ತಾರೆ. ಈ ಇರ್ವಿನ್ ಒಪ್ಪಂದದ ಚರ್ಚೆ ಏನಪ್ಪ ಅಂದರೆ, ಇದು ಫೆಬ್ರವರಿ 17, 1931ರಂದು ನಡೆಯುತ್ತೆ. ಮಾರ್ಚ್ 5, 1931ರಂದು ಗಾಂಧಿ ಇರ್ವಿನ್ ಒಪ್ಪಂದ ಆಗತ್ತೆ. ಮಾರ್ಚ್ 5, 1931 ಗಾಂಧಿ ಇರ್ವಿನ್ ಒಪ್ಪಂದ. ಗಾಂಧಿ ಇರ್ವಿನ್ ಒಪ್ಪಂದದ ಸಾರಾಂಶ ಏನಪ್ಪ ಅಂತಂದರೆ, ತಪ್ಪಿತಸ್ಥ ರಾಜಕೀಯ ಬಂದಿಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಬಂದಿಗಳನ್ನು ಬಿಡುಗಡೆ ಮಾಡುವುದು ಈ ಒಪ್ಪಂದದ ಸಾರಾಂಶದಲ್ಲಿ ಒಂದು ಅಂಶವಾಗಿತ್ತು. ಸಮುದ್ರ ತೀರದಿಂದ ನಿರ್ದಿಷ್ಟ ದೂರದವರೆಗೆ ವಾಸಿಸುವ ಜನರಿಗೆ ಉಪ್ಪು ತಯಾರಿಕೆಯಲ್ಲಿ ಅನುಮತಿಯನ್ನು ನೀಡಬೇಕು ಎನ್ನುವುದು ಗಾಂಧೀಜಿಯವರ ಒಂದು ವಾದ ಆಗಿತ್ತು. ಕಾನೂನು ಭಂಗ ಚಳವಳಿಯಲ್ಲಿ ಮುಟ್ಟುಗೋಲು ಹಾಕಿದಂಥ ಎಲ್ಲ ಆಸ್ತಿಯನ್ನು ವಾಪಸ್ ಕೊಡಬೇಕು ಅನ್ನೋದು ಒಂದು ಅಂಶ ಆಗಿತ್ತು. ಕಾನೂನು ಭಂಗ ಚಳವಳಿಯ ಸಮಯದಲ್ಲಿ ತಂದಿದ್ದ ಕಾಂಗ್ರೆಸ್ ಕ್ರಾಲಿಂಗ್ ಆರ್ಡರ್ ಅನ್ನು ವಾಪಸ್ ಪಡೆಯೋದು ಈ ಒಂದು ಸಾರಾಂಶ, ಗಾಂಧಿ ಇರ್ವಿನ್ ಒಪ್ಪಂದದ ಒಂದು ಸಾರಾಂಶದ ಅಂಶವಾಗಿತ್ತು. ಕ್ರಾಲಿಂಗ್ ಆರ್ಡರ್ನ ವಾಪಸ್ ಪಡೆಯೋದು. ಇದಕ್ಕೆ ಒಪ್ಪಿ ಗಾಂಧೀಜಿಯವರು ಏನು ಮಾಡ್ತಾರೆ, ಕಾನೂನು ಭಂಗ ಚಳವಳಿಯನ್ನು ವಾಪಸ್ ತೆಗೆದುಕೊಂಡ್ರು ಮತ್ತು ಎರಡನೇ ದುಂಡು ಮೇಜಿನ ಸಭೆಯೊಳಗೆ ಭಾಗವಹಿಸಲಿಕ್ಕೆ ಒಪ್ಪಿಕೊಂಡ್ರು. ಗಾಂಧಿ ಇರ್ವಿನ್ ಒಪ್ಪಂದದ ಬಗ್ಗೆ ಭಾರತ ಮತ್ತು ಇಂಗ್ಲೆಂಡ್ ಎರಡರೊಳಗೂ ವಿರೋಧ ವ್ಯಕ್ತವಾಗುತ್ತೆ. ಯಾಕಪ್ಪ ಅಂತಂದರೆ, ಲಾಹೋರ್ ಪಿತೂರಿ ಕೇಸ್ ಅಡಿಯೊಳಗೆ ಶಿಕ್ಷೆಗೆ ಗುರಿಯಾಗಿದ್ದಂಥ ಭಗತ್ ಸಿಂಗ್, ರಾಜಗುರು, ಸುಖದೇವ್ ಅವರ ಬಗ್ಗೆ ಗಾಂಧೀಜಿಯವರು ಚರ್ಚೆ ಮಾಡಲಿಲ್ಲ ಅಂತಂದು ಜನರು ವಿರೋಧವನ್ನು ವ್ಯಕ್ತಪಡಿಸುತ್ತಾರೆ. ಗಾಂಧಿ ಇರ್ವಿನ್ ಒಪ್ಪಂದ ಏನಾಗುತ್ತೆ, ಮುರಿದು ಬೀಳುತ್ತೆ. ಇರ್ವಿನ್ ನಂತರ ಬಂದ ವೈಸ್ರಾಯ್ ಏನು ಮಾಡ್ತಾನೆ, ವಿಲ್ಲಿಂಗ್ಡನ್ ಎನ್ನುವನು ಒಪ್ಪಂದವನ್ನು ಮುರಿದು ಕಾಂಗ್ರೆಸ್ ಬಾವುಟವನ್ನು ಸುಟ್ಟು ಹಾಕಿಬಿಡ್ತಾನೆ. 1931 ಮಾರ್ಚ್ 23ರಂದು ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ ಅವರನ್ನು ಬ್ರಿಟಿಷರು ಗಲ್ಲಿಗೇರಿಸಿದರು. ಇದಾದ 6 ದಿನಗಳ ನಂತರ ಏನು ಮಾಡ್ತಾರಪ್ಪ ಅಂದ್ರೆ, 1931 ಮಾರ್ಚ್ 29ರಂದು ಸರ್ದಾರ್ ವಲ್ಲಭಾಯಿ ಪಟೇಲ್ ನಾಯಕತ್ವದಲ್ಲಿ ಕರಾಚಿಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತದೆ. ಇದು ಗಾಂಧಿ ಇರ್ವಿನ್ ಒಪ್ಪಂದದ ಸಾರಾಂಶವಾಗಿತ್ತು. ಇನ್ನು ಎರಡನೇ ದುಂಡು ಮೇಜಿನ ಸಭೆ 1931. ಈ ಸಭೆಯು 7 ಸೆಪ್ಟೆಂಬರ್ 1931ರಿಂದ 1 ಡಿಸೆಂಬರ್ 1931ರವರೆಗೆ ನಡೆಯಿತು. ಈ ಎರಡನೇ ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಿದಂತಹ ಪ್ರತಿನಿಧಿಗಳು ಜಯಕರ್, ಅಂಬೇಡ್ಕರ್, ಆಗಾ ಖಾನ್, ಜಿನ್ನಾ, ಟಿ.ಬಿ. ಸರ್ಪು ಮತ್ತು ಸರೋಜಿನಿ ನಾಯ್ಡು ಅವರು, ಮದನ್ ಮೋಹನ್ ಮಾಳವೀಯ ಅವರು ಭಾಗವಹಿಸಿದ್ದರು. ಕಾಂಗ್ರೆಸ್ ಪರವಾಗಿ ಗಾಂಧೀಜಿಯವರು ಮಾತ್ರ ಭಾಗವಹಿಸಿದ್ದರು ಮತ್ತು ಮಹಿಳಾ ವತಿಯಿಂದ ಮಹಿಳೆಯರ ಪರವಾಗಿ ಸರೋಜಿನಿ ನಾಯ್ಡು ಅವರು ಭಾಗವಹಿಸಿದ್ದರು. ಆಗಾ ಖಾನ್ ಅವರು ಅಲ್ಪಸಂಖ್ಯಾತರ ಮುಸ್ಲಿಮರಿಗೆ, ಕ್ರೈಸ್ತ, ಆಂಗ್ಲೋ ಮತ್ತು ಇಂಡಿಯನ್ನರಿಗೆ ಪ್ರತ್ಯೇಕ ಮತಕ್ಷೇತ್ರದ ಬೇಡಿಕೆಯನ್ನು ಇಡ್ತಾರೆ. ಆಗಾ ಖಾನ್ ಅವರು ಅಲ್ಪಸಂಖ್ಯಾತರಿಗೆ ಪ್ರತ್ಯೇಕ ಮತಕ್ಷೇತ್ರ ಬೇಕು ಅಂತ. ಅಂಬೇಡ್ಕರ್ ಅವರು ದಲಿತರಿಗೆ ಪ್ರತ್ಯೇಕ ಚುನಾವಣಾ ಮತಕ್ಷೇತ್ರ ಅಂತ ಬೇಡಿಕೆಯನ್ನು ಇಡ್ತಾರೆ. ಜಿನ್ನಾ ಅವರು ಪ್ರತ್ಯೇಕ ಪಾಕಿಸ್ತಾನ್ ರಾಷ್ಟ್ರ ಬೇಡಿಕೆಯನ್ನು ಇಡ್ತಾರೆ. ರಾಜಪ್ರತಿನಿಧಿಗಳು ಏನು ಮಾಡ್ತಾರಪ್ಪ ಅಂತಂದರೆ, ಒಕ್ಕೂಟ ಸರ್ಕಾರವನ್ನು ಇಲ್ಲೂ ಕೂಡ ಅವರು ವಿರೋಧವನ್ನು ಮಾಡ್ತಾರೆ. ಮುಂದೆ ಮತೀಯ ಭಿನ್ನಾಭಿಪ್ರಾಯ ಬಂದು ಒಮ್ಮತದ ನಿರ್ಧಾರ ಬರಲಿಲ್ಲ.
ಅದಕ್ಕೆ ಬ್ರಿಟಿಷರು ಒಡೆದು ಆಳುವ ನೀತಿಗೆ ಪ್ರಸಿದ್ಧರು. ಅವರಿಗೆ ಈ ರೀತಿಯ ಭಿನ್ನಾಭಿಪ್ರಾಯಗಳು ಏನು ಮಾಡಿದಪ್ಪ ಅಂದರೆ ತೃಪ್ತಿಯನ್ನು ಉಂಟು ಮಾಡಿತು. ಹಾಗಾಗಿ ಬ್ರಿಟನ್ ಪ್ರಧಾನಿಯವರು ರಾಮ್ಸೆ ಮ್ಯಾಕ್ಡೊನಾಲ್ಡ್ ಎಲ್ಲರಿಗೂ ಒಮ್ಮತವಾಗುವಂತೆ ಮತೀಯ ಕೊಡುಗೆಯನ್ನು ನೀಡ್ತಾರೆ. ಅದೇನಪ್ಪ ಅಂತಂದರೆ 1932 ಆಗಸ್ಟ್ 16ರಂದು ಬ್ರಿಟನ್ ಪಾರ್ಲಿಮೆಂಟ್ನಲ್ಲಿ ಕೋಮುವಾದ ತೀರ್ಪನ್ನು ನೀಡಲಾಯಿತು. ಇದರನ್ವಯ ಏನಾಗತ್ತಪ್ಪ ಅಂದರೆ ಶಾಸನ ಸಭೆಯಲ್ಲಿ ದಲಿತರಿಗೆ, ಮುಸ್ಲಿಮರಿಗೆ, ಕ್ರೈಸ್ತರಿಗೆ, ಆಂಗ್ಲೋ ಇಂಡಿಯನ್ನರಿಗೆ, ಸಿಖ್ಖರಿಗೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರಗಳನ್ನು ನೀಡಲಾಗುತ್ತೆ. ಪ್ರಾಂತ್ಯ ಶಾಸನ ಸಭೆಗೆ ಮತೀಯ ಆಧಾರದಲ್ಲಿ ಪ್ರತಿನಿಧಿಗಳನ್ನು ಆರಿಸಲು ಅವಕಾಶವನ್ನು ಮಾಡಿಕೊಟ್ಟಿತು. ಯಾವುದು? ಮತೀಯ ಕೊಡುಗೆ. ಮತೀಯ ತೀರ್ಪಿನ ನಂತರ ಹರಿಜನರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನು ನೀಡಲಾಯಿತು. ಇದರಿಂದ ದಲಿತರನ್ನು ಹಿಂದೂಗಳಿಂದ ದೂರ ಇಡುವಂತೆ ಮಾಡಲಾಗಿದೆ ಎಂದು ಗಾಂಧೀಜಿಯವರು ಏನು ಮಾಡ್ತಾರೆ ಅಂದರೆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಗಾಂಧೀಜಿಯವರು ಸೆಪ್ಟೆಂಬರ್ 20, 1932ರಂದು ತಾವಿದ್ದ ಪೂನಾದ ಯರವಾಡ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಆರಂಭ ಮಾಡ್ತಾರೆ. ಗಾಂಧೀಜಿಯವರ ಈ ನಿರ್ಧಾರ ಅಂಬೇಡ್ಕರ್ ಅವರಿಗೆ ಬೇಸರವನ್ನು ಉಂಟು ಮಾಡುತ್ತೆ. ನಂತರ ಸೆಪ್ಟೆಂಬರ್ 26ರಂದು ಹಲವಾರು ನಾಯಕರ ಪ್ರಯತ್ನದಿಂದ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ನಡುವೆ ಒಂದು ಒಪ್ಪಂದ ಆಗುತ್ತೆ. ಅದೇ ಪೂನಾ ಒಪ್ಪಂದ. ಈ ಪೂನಾ ಒಪ್ಪಂದದ ಸಾರಾಂಶ ಏನಪ್ಪ ಅಂತಂದರೆ ಹರಿಜನರಿಗೆ ಕೊಟ್ಟ ಮೀಸಲು ಕ್ಷೇತ್ರಗಳನ್ನು ರದ್ದುಪಡಿಸಲಾಯಿತು. ವಿಧಾನಸಭೆಗಳಿಗೆ ದಲಿತರಿಗೆ ನೀಡಿದ್ದ ಮೀಸಲು ಕ್ಷೇತ್ರಗಳನ್ನು 71ರಿಂದ 148ಕ್ಕೆ ಏರಿಸುವುದಾಯಿತು. ಈ ಮೀಸಲು ವ್ಯವಸ್ಥೆ 10 ವರ್ಷಗಳ ಕಾಲ ಇತ್ತು. ಕೇಂದ್ರ ಶಾಸನ ಸಭೆಯಲ್ಲಿ ದಲಿತರಿಗೆ 18% ಸ್ಥಾನ ಮೀಸಲನ್ನು ಕೊಡಲಾಗುತ್ತೆ. ಇದು ಒಂದರಲ್ಲಿ 19 ಅಂತಲೂ ಇದೆ, ಆದರೆ 18 ಸ್ಥಾನ ಮೀಸಲನ್ನು ನೀಡಲಾಯಿತು. ಶಿಕ್ಷಣ, ಸ್ಥಳೀಯ ಸಂಸ್ಥೆಗಳಲ್ಲಿ ಮತ್ತು ಸರ್ಕಾರಿ ನೌಕರಿಯಲ್ಲಿ ದಲಿತರಿಗೆ ವಿಶೇಷ ಪ್ರಾತಿನಿಧ್ಯವನ್ನು ಕೊಡುವುದು ಅಂತ ಆಗತ್ತೆ. ಗಾಂಧೀಜಿಯವರು ಏನು ಮಾಡ್ತಾರೆ ಅಂದರೆ ಉಪವಾಸ ಸತ್ಯಾಗ್ರಹವನ್ನು ನಿಲ್ಲಿಸ್ತಾರೆ. ದಲಿತರ ಉದ್ಧಾರಕ್ಕಾಗಿ ಹರಿಜನ ಸೇವಕ ಸಂಘ ಅಂತ ಸ್ಥಾಪನೆ ಮಾಡ್ತಾರೆ. ಹರಿಜನ ಎಂಬ ಪತ್ರಿಕೆಯನ್ನು ಸಹ ಹೊರಡಿಸ್ತಾರೆ. ಅಖಿಲ ಭಾರತ ಅಸ್ಪೃಶ್ಯತಾ ನಿರ್ಮೂಲನಾ ಲೀಗನ್ನು ಸ್ಥಾಪನೆ ಮಾಡಲಾಗುತ್ತೆ. ಅಖಿಲ ಭಾರತ ಅಸ್ಪೃಶ್ಯತಾ ನಿರ್ಮೂಲನಾ ಲೀಗನ್ನು ಸ್ಥಾಪನೆ ಮಾಡಲಾಗುತ್ತೆ. 1934ರಲ್ಲಿ ವಾರ್ಧಾದಲ್ಲಿ ಸೇವಾಗ್ರಾಮ್ ಎಂಬ ಹೊಸ ಆಶ್ರಮವನ್ನು ಸ್ಥಾಪಿಸಲಾಗುತ್ತೆ. ಇನ್ನು ಮೂರನೇ ದುಂಡು ಮೇಜಿನ ಸಭೆ 1932 ನವೆಂಬರ್ 17 ಮತ್ತು ಡಿಸೆಂಬರ್ 24ರವರೆಗೆ. ಇದರಲ್ಲಿ ಕಾಂಗ್ರೆಸ್ ಮತ್ತು ಇಂಗ್ಲೆಂಡ್ನ ಲೇಬರ್ ಪಕ್ಷಗಳು ಭಾಗವಹಿಸಲಿಲ್ಲ. ಬ್ರಿಟನ್ ಸರ್ಕಾರ ಭಾರತ ಸಂವಿಧಾನದ ಶ್ವೇತಪತ್ರವನ್ನು ಸಿದ್ಧಪಡಿಸಿ ಪಾರ್ಲಿಮೆಂಟ್ನ ಮುಂದಿಡುತ್ತೆ. ಈ ಶ್ವೇತಪತ್ರವನ್ನು ಚರ್ಚಿಸಲು ಪಾರ್ಲಿಮೆಂಟಿನ ಕೆಳಮನೆಯ 15 ಮತ್ತು ಮೇಲ್ಮನೆಯ 15 ಸದಸ್ಯರನ್ನು ಒಳಗೊಂಡ ಒಂದು ಜಂಟಿ ಚುನಾಯಿತ ಸಮಿತಿಯನ್ನು ನೇಮಿಸಲಾಗುತ್ತೆ. 18 ತಿಂಗಳ ನಂತರ ಬ್ರಿಟನ್ ಸರ್ಕಾರ ಶ್ವೇತಪತ್ರಕ್ಕೆ ಅಂಗೀಕಾರವನ್ನು ನೀಡುತ್ತೆ. ಇದೇ ಮುಂದೆ ಭಾರತ ಸರ್ಕಾರ ಕಾಯ್ದೆ 1935 ಅಂತ ಆಗತ್ತೆ.
ಇದಾಗಿತ್ತು ಸ್ನೇಹಿತರೆ, 1, 2 ಮತ್ತು 3 ದುಂಡು ಮೇಜಿನ ಸಭೆಗಳ ಸಾರಾಂಶ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು.